ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಶ್ರೀರಾಮಕೃಷ್ಣ ಸೇವಾಶ್ರಮ ಪಾವಗಡ ಹಾಗೂ ಕಾಡುಗೊಲ್ಲ ಸಾಂಸ್ಕೃತಿಕ ಟ್ರಸ್ಟ್ ಗೊಲ್ಲರಹಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಗೊಲ್ಲರಹಟ್ಟಿಯಲ್ಲಿ ವಿಶೇಷ ಕಾರ್ಯಕ್ರಮ
ಹುಟ್ಟಿ ಆ ಪರಶಿವನು ಸಹ ಮೆಚ್ಚುವುದಿಲ್ಲ ಎಂಬುದಾಗಿ ಬಸವಣ್ಣನವರು ಹೇಳ್ತಾರೆ. ಅವರ ಒಂದು ವಚನವನ್ನು ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ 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 ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳ್ಕೊಂಡಾಗ ಅತಿ ಸಂತೋಷದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಕಾರ್ಯಕ್ರಮದ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಸೇವಾ ಸಮಿತಿಯ ಪರವಾಗಿ, ನಮ್ಮ ಟ್ರಸ್ಟಿನ ಪರವಾಗಿ ಸ್ವಾಮೀಜಿಯವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇವೆ. ಕೋರೋಣ. ಅದೇ ರೀತಿಯಾಗಿ ನಮ್ಮ ಗ್ರಾಮಸ್ಥರಾಗಿರ್ತಕ್ಕಂತಹ ತಿಮ್ಮಣ್ಣನವರು, ಮಾಳಯ್ಯನವರು, ಅದೇ ರೀತಿ
ಸಭೆಯಲ್ಲಿದ್ದ ಎಲ್ಲರನ್ನೂ ಶ್ರೀ ಮಂಜುನಾಥ್ ಸ್ವಾಗತಿಸಿದರು. ನಂತರ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಗ್ರಾಮದ ಮುಖ್ಯಸ್ಥರುಗಳು ಹಾಗೂ ಮುಖ್ಯ ಅತಿಥಿಗಳು ಎಲ್ಲರನ್ನೂ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನು ಶ್ರೀ ಸಿದ್ದರಾಜು ಮುಖ್ಯ ಶಿಕ್ಷಕರು ಇವರು ಆಡಿದರು. ನಂತರ ಪರಮಪೂಜ್ಯ ಶ್ರೀಗಳವರು ಉದ್ಘಾಟನಾ ಭಾಷಣವನ್ನು ಮಾಡಿದರು.
ಇಲ್ಲಿ ನಾವು ಬಂದು ಹೋಗಿರುವಂಥ ಜಾಗ ಇದು. ನಿಮ್ಮೆಲ್ಲರ ಅತ್ಯಂತ ಪ್ರೀತಿ. ನಾನು ಮಂಜುಗೆ ಹೇಳ್ತಾ ಇದ್ದೆ, ನೋಡೋ ಈ ವರ್ಷ ಇಬ್ಬರು ಹುಡುಗರು ನಮ್ಮ ಗೊಲ್ಲರಟ್ಟಿಯಿಂದ ಬೇರೆ ಶಾಲೆಗೆ ಹೋಗ್ಬಿಟ್ಟಿದ್ದಾರೆ, ಏನನ್ನ ಮಾಡಯ್ಯ, ಯಾಕೆ ಅಂತ ಹೇಳಿದ್ರೆ ನಿಮ್ಮೂರು ನಮ್ಮ ಶಾಲೆಗೆ ಫಿಕ್ಸ್ ಆಗಿರುವಂಥ ಮಕ್ಕಳು, ಯಾವುದೇ ರೀತಿಯ ವ್ಯತ್ಯಾಸಗಳಾಗಬಾರ್ದು ಅನ್ನುವಂಥ ಮಾತನ್ನು ಹೇಳಿದಾಗ ಮಂಜು ಹೇಳ್ದ, ಬುದ್ಧಿ ಇಲ್ಲ ಬುದ್ಧಿ, ಯಾವುದೇ ಕಾರಣದಿಂದ ಭಾವಿಸಬಾರ್ದು. ಬಹುಶಃ ನೆಲಮಂಗಲ ತಾಲೂಕಿನಲ್ಲಿ ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾವುದೇ ಅನುದಾನಿತ ಶಾಲೆಯಲ್ಲಿ ಕರಾಟೆಯನ್ನು ಯಾರೂ ಕಲಿಸ್ಕೊಡ್ತಾ ಇಲ್ಲ. ಅದು ಕರಾಟೆ ಕಲಿಸ್ಕೊಡ್ತಕ್ಕಂಥ ಏಕೈಕ ಶಾಲೆ ಇದ್ದರೆ ಅದು ಶಿವಗಂಗಾ ಪ್ರೌಢಶಾಲೆ ಮಾತ್ರ. ಸ್ಮಾರ್ಟ್ ಕ್ಲಾಸನ್ನು ನಿಮಗೆ ಕೊಟ್ಟಿರುವಂತಹುದು, ಕಂಪ್ಯೂಟರ್ ಕೊಟ್ಟಿರುವಂತಹುದು, ಡ್ಯಾನ್ಸ್ ಸಹಿತ ಕಲಿಸ್ಕೊಡೋದ್ರ ಮೂಲಕ ನಿಮ್ಮಂಥ ಮಕ್ಕಳು ಇಂಗ್ಲೀಷ್ ವಂಚಿತರಾಗಬಾರ್ದು ಅಂತ ಹೇಳಿ ಇಂಗ್ಲೀಷ್ ಕಲಿಸ್ಕೊಡುವಂಥ ಇಂಗ್ಲೀಷ್ ಮಾಧ್ಯಮದ ಶಾಲೆಗೆ ಸಮಾನವಾಗಿ ಇನ್ನೊಂದು ಶಾಲೆ ಆಗಬೇಕು ಅನ್ನುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡೋದ್ರ ಜೊತೆಯಲ್ಲಿ ಹೋದ ವರ್ಷದಿಂದ ನಿಮಗೆ ಸಮವಸ್ತ್ರವನ್ನು ಕೊಡುವಂಥ ಕೆಲಸವನ್ನು ಸಹಿತ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಮತ್ತು ಓದುವ ಮಕ್ಕಳಿಗೆ ಮಠದಲ್ಲಿ ಆಶ್ರಯವನ್ನು ಕೊಡುವಂಥ ಸುಮಾರು ಈಗ 325ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶ್ರೀ ಮಠದಲ್ಲಿ ಆಶ್ರಯವನ್ನು ಪಡ್ಕೊಂಡು ಓದುವಂಥ ಅವಕಾಶಗಳು ಕಲ್ಪಿಸಿಕೊಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಆ ಎಲ್ಲ ಅನುಕೂಲಗಳನ್ನು ನೀವೆಲ್ಲ ಪಡ್ಕೊಳ್ಬೇಕಾಗಿರುವಂಥದ್ದು, ಪಡ್ಕೊಂಡು ಉತ್ತಮವಾದಂಥ ಇವತ್ತು ಈಗಲೂ ನೆನಪಾಗ್ತದೆ. ಸುಮಾರು 10 ವರ್ಷ ಅಂತ ಮಂಜು, ಇನ್ನೊಬ್ರು ನಮ್ಮ ದೊಡ್ಡಯ್ಯನ ಮಗಳು ಬರ್ತಾ ಇದ್ರು, ಕೊಳ್ಳಿ ದೊಡ್ಡಯ್ಯನ ಮಗಳು, ಸಾಕಷ್ಟು ಜನ ಮಕ್ಕಳು ಬಂದು ಓದಿರುವಂಥವ್ರು, ನೀವೆಲ್ಲ ಹಂಗೆ ಗುರುತಿಸ್ಕೊಳ್ಬೇಕಾಗಿರುವಂಥದ್ದು. ದೊಡ್ಡಯ್ಯನ ಬಿಟ್ಟರೆ ಯಾರೂ ವಿದ್ಯಾವಂತರಾಗಿರಲಿಲ್ಲ. ಆ ಕಾಲಕ್ಕೆ BA ಓದಂಥ ಒಬ್ಬನೇ ಮನುಷ್ಯ ಊರಲ್ಲಿದ್ದರೆ ಅದು ದೊಡ್ಡಯ್ಯ. ದೊಡ್ಡಯ್ಯ ನಂತರ ನಮ್ಮ ಮಂಜು, ನಮ್ಮ ಗಂಗಣ್ಣವರು ಸಮಾಜದಲ್ಲಿ ಮುಖಂಡರಾಗಿ ಗುರುತಿಸ್ಕೊಂಡು ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಗೊಲ್ಲರಟ್ಟಿ ಅಂದರೆ ಗಂಗಯ್ಯ ಅಂತೇಳಿ ಹೆಸರು ಸಹ ಇರ್ತಕ್ಕಂಥದ್ದು. ಹಿನ್ನೆಲೆಯಲ್ಲಿ ಮಂಜು ಸಹಿತ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಶಿಕ್ಷಕರು, ನಮ್ಮ ಉಪನ್ಯಾಸಕರು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ನಮ್ಮ ಕರಿಯಣ್ಣವರು ಸಹಿತ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನೀವೆಲ್ಲರೂ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಮುಖ್ಯ ಶಿಕ್ಷಕರು ಈಗಾಗಲೇ ಮಾತನಾಡಿದ್ದಾರೆ. ನೀವೆಲ್ಲರೂ ಸಹಕಾರದೊಂದಿಗೆ ಈ ಊರು ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು, ಇನ್ನೂ ಆಧುನಿಕತೆಗೆ ಹೊಂದ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಅಷ್ಟೇ ಸೂಕ್ಷ್ಮವಾಗಿ ತಿಳಿಸ್ತಾ, ನಮ್ಮ ಹಿರಿಯರಾದ ದೊಡ್ಡ ವೀರಯ್ಯನವರು ಸಹಿತ ಸಂಸ್ಕಾರ ಮನುಷ್ಯನಿಗೆ ಅಗತ್ಯ ಅನ್ನುವಂಥ ಮಾತು. ಸಂಸ್ಕಾರ ಇಲ್ಲದೆ ಎಲ್ಲೂ ಯೋಗ್ಯ.
ಈ ಒಂದು ಪುಟ್ಟ ಗ್ರಾಮದಲ್ಲಿ ಇವತ್ತಿನ ಸೈಕಲ್ ವಿತರಣೆ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ತಮ್ಮ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಶ್ರೀ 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 ರುದ್ರಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಹೊನ್ನಮ್ಮಗವಿ ಮಠದ ಪೀಠಾಧೀಶರು ಅವರಿಗೆ ಇದೀಗ ಭಕ್ತಿ ಸಮರ್ಪಣೆ ನೆರವೇರ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಭಕ್ತಿ ಸಮರ್ಪಣೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ.
ಒಂದು ಒಳ್ಳೆ ಕೆಲಸವನ್ನ ಮಾಡಬೇಕು ಅಂತ ಹೊರಟಾಗ ಅಲ್ಲಿ ಅಧಿಕಾರ ಆಗ್ಲಿ ಅಥವಾ ಹಣ ಆಗ್ಲಿ ಮುಖ್ಯ ಆಗಲ್ಲ, ಆ ಒಂದು ಮನಸ್ಥಿತಿ ಮಾತ್ರ ಮುಖ್ಯ ಆಗ್ತದೆ ಅಂತ ಹೇಳ್ತಾರೆ. ಆ ಒಂದು ಮಾತನ್ನ ಪ್ರೇರಣೆಯನ್ನಾಗಿ ತಗೊಂಡ್ಕೊಂಡು ಕರೆಕ್ಟ್ ನಮ್ಮೂರಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆ ಐತೆ, ಆ ಸಮಸ್ಯೆಯನ್ನ ನಾವೀಗ ಗುರುತಿಸಿದೀವಿ. ಆ ಗುರುತಿಸಿರೋದ್ನಾಗ ನಾವ್ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ನಾವು ಅದನ್ನ ಸಕ್ಸಸ್ ಅಂದ್ರೆ ಯಶಸ್ವಿಯನ್ನ ಮಾಡ್ಕೊಬೇಕು ಅಂತಕ್ಕಂತ ಒಂದು ನಿಟ್ಟಿನಲ್ಲಿ ನಾವ್ ಯೋಚನೆ ಮಾಡಿದಾಗ ನಮ್ಮ ಮೊದಲಿಗೆ ಮೈಂಡಿಗೆ ಬಂದಿರ್ತಕ್ಕಂಥದ್ದು ಕರ್ನಾಟಕ ಕಾಡುಗೊಲ್ಲ ಸಾಂಸ್ಕೃತಿಕ ಟ್ರಸ್ಟ್. ನಮ್ಗೆ ನಾವೇನಾದ್ರೂ ಒಂದು ಮಾಡ್ಬೇಕು ಅಂತ ಹೊರಟಾಗ ಮೊದಲನೇ ಹೆಜ್ಜೆ ಆಗಿ ನಿಂತಿರ್ತಕ್ಕಂಥದ್ದು ಈ ಒಂದು ಟ್ರಸ್ಟ್ ಮೋಹನಣ್ಣನವರು. ಈ ಒಂದು ಟ್ರಸ್ಟ್ ಮೂಲಕ ನಾವೇನಾದ್ರೂ ಮಾಡ್ಬೇಕು ಅಂತಕ್ಕಂಥ ಆ ಮಾತನ್ನ ಕೇಳಿದ ರಾತ್ರಿ ಕ್ಯಾಂಪಲ್ಲೇ ಯೋಚನೆ ಮಾಡಿದ್ದು ಏನ್ ಮಾಡ್ಬೋದು ಏನ್ ಮಾಡ್ಬೋದು ಅಂತ. ಆದ್ರೆ ನನ್ನ ಮನ್ಸಿಗೆ ಬಂತು, ನಾವು ಸೈಕಲ್ ವ್ಯವಸ್ಥೆ ಮಾಡ್ಬೋದಾ, ಏನಾದ್ರೂ ಮಾಡ್ಬೋದಾ ಅಂತ ಒಂದು ಥಿಂಕಿಂಗ್ ನಮ್ಮ ಒಂದು ತಲೆಯಲ್ಲಿ ಬಂದಾಗ ನಾನು ಮೊದಲೇ ಅದನ್ನ ಮೊದಲು ನಮ್ಮ ಪರಶುರಾಮ್ ಸರ್ ಹತ್ರ ಅದನ್ನ ವಿಚಾರವನ್ನ ಹಂಚ್ಕೊಂಡೆ. ಸರ್, ಈ ತರ ನಮ್ಮೂರಲ್ಲಿ ಸಮಸ್ಯೆ ಐತೆ, ನಮ್ಮ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಅಲ್ಲಿ ನಾವು ಕಾರ್ಯಕ್ರಮಕ್ಕೆ ಹೋಗಿರ್ತಕ್ಕಂಥ ಕೆಲವೊಂದು ಹಣವನ್ನು ಸಹ ಉಳಿತಾಯ ಮಾಡಿದೀವಿ ಸರ್. ಆ ಒಂದು ಹಣದ ಉಳಿತಾಯದಲ್ಲಿ ನಾವ್ ಏನಾದ್ರೂ ಮಾಡ್ಬೇಕು ಅಂತ ಹೊರಟಿದೀವಿ, ಈ ತರ ಮಾಡ್ಬೋದಾ ಸರ್ ಅಂತ ಕೇಳಿದಾಗ ಅವರು ಖಂಡಿತವಾಗ್ಲೂ ಅದನ್ನ ಸ್ವಾಮೀಜಿಯವ್ರ ಹತ್ರ ಹಂಚ್ಕೊಳ್ಳಿ, ಅವ್ರು ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ ಅಂತ ಹೇಳಿ ಆ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕಾದ್ರೆ ನಾವು ಅವತ್ತೇ ಸಹ ಸ್ವಾಮೀಜಿಯವರ ಒಂದು ಉಪಸ್ಥಿತಿಯಲ್ಲಿ ಗುರುಗಳ ಈ ತರ ಒಂದ್ ಮಾಡ್ಬೇಕು ಅಂತ ಇದ್ದೀವಿ, ನಿಮ್ ಕಡೆಯಿಂದ ನಮ್ಗೆ ಏನು ಅಂದ್ರೆ ಗುರುಗಳಿಂದ ಬಂದಿರತಕ್ಕಂಥದ್ದು ನಾವೇನೋ ಒಂದ್ ಮಾಡ್ಬೇಕು ಅಂತ ಹೊರಟಾಗ ಮೊದಲಿಗೆ ಗುರುಗಳಿಂದ ಬಂದಾಗ ನಮ್ಗೆ ಒಂದು ಶ್ರೇಯಸ್ ಕಾಣ್ತದೆ ಅಂತ ಕೇಳಿದಾಗ ಅವ್ರು ಅವತ್ತೇ ಸಹ ಒಂದು ಮಾತನ್ನ ಕೊಟ್ಟಿದ್ರು, ನನ್ ಕಡೆಯಿಂದ ನಾನು ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ. ಅದೇ ರೀತಿ ಜಪಾನಂಜಿ ಅವರು ಒಂದು ನಮ್ಗೆ 2 ಸೈಕಲ್ ಅನ್ನ ವ್ಯವಸ್ಥೆ ಮಾಡ್ಕೊಟ್ಟವ್ರೆ. ಅದಾದ ನಂತರದಲ್ಲಿ ಏನೋ 2 ವ್ಯವಸ್ಥೆ ಆಯ್ತು. ನಂತರ ಏನ್ ಮಾಡ್ಬೇಕು ಅಂತ ಹೇಳಿ ಮೋಹನಣ್ಣ ಅವ್ರ ಹತ್ರ ಹೊರಟಾಗ ಅವರು ಸಹ ನಾವು ಎಷ್ಟಾಗುತ್ತೋ ಅಷ್ಟು ಪ್ರೊವೈಡ್ ಮಾಡ್ತೀವಿ, ನಾವೆಲ್ಲರೂ ಸೇರಿ ಮಾಡೋಣ ಅಂದ್ರು. ಮತ್ತೆ ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಅಭಿಷೇಕ್ ತುರುವೇಕೆರೆ ಅವರು ರಾಜಯ್ಯ ಅವರ ವಂಶಸ್ಥರು. ನಾನು ಮಾತಾಡಿದ್ ನೋಡಿ, ಅಣ್ಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಅವ್ರು ನನ್ನ ಜೊತೆಯಲ್ಲಿ MSW ಮಾಡ್ತಿರ್ತಕ್ಕಂಥವ್ರು. ನಾನು ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ನನಗಂತೂ ತುಂಬಾ ಇಷ್ಟ ಆಯ್ತು, ನಾನು ಏನಾದ್ರು ಸಹಾಯ ಮಾಡ್ತೀನಿ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರು ಅವತ್ತೇ ನಾನು ಅಮೌಂಟ್ ಕೊಡ್ತೀನಿ ಅಂದ್ರು. ಅದನ್ನ ನಾವು ಸ್ವಾಮೀಜಿಯವರು ಮೊದಲು ಕೊಡ್ಲಿ ನಂತರ ಇಸ್ಕೊಂತೀವಿ ಅಂತ ಹೇಳ್ಬಿಟ್ಟು ಅವರು ಸಹ ಅದನ್ನ ಕೊಟ್ಟರು. ಸ್ವಾಮೀಜಿಯವರು ತಂದಿದ್ದೀವಿ ಅಂತ ಹೇಳಿದ್ಮೇಲೆ ಅದೆಲ್ಲ ವ್ಯವಸ್ಥೆಯನ್ನ ಮಾಡಿದ್ವಿ. ನಾವೆಲ್ಲ ವ್ಯವಸ್ಥೆ ಆಯ್ತು. ಇನ್ನೊಂದು ಸೈಕಲ್ಗೆ ನಮ್ಗೆ ಅಂದ್ರೆ ಇನ್ನೊಂದು ಸೈಕಲ್ ಈಗ 6 ಜನ ಇದ್ದಾರೆ, 5 ಸೈಕಲ್ಗೆ ನಮ್ಗೆ ವ್ಯವಸ್ಥೆ ಆಯ್ತು. ಒಂದು ಯೋಚನೆ ಮಾಡಿದ್ವಿ, ನಾವು ದೇವಸ್ಥಾನದ ಹೆಸರಲ್ಲಿ ಇಷ್ಟೆಲ್ಲ ಮಾಡ್ತಾ ಇದೀವಿ ಅಂತ ಹೇಳಿ ಮಾತಾಡಿದಾಗ ನಾವು ಅಪ್ಪಾಜಿ ಅವರೊಂದು ಮಾತನ್ನ ಹೇಳಿದ್ರು, ದೇವಸ್ಥಾನದ ಹೆಸರಲ್ಲಿ ಇಷ್ಟೆಲ್ಲ ಮಾಡ್ತಾ ಇದೀವಿ, ಉಂಡಿ ಹಣದಲ್ಲಿ ಒಂದೇನಾದ್ರೂ ಸೈಕಲ್ ಮಾಡ್ಬೋದಾ ಗುರುಳೆ? ಒಂದು ಉಂಡಿ ಹಣ ತೆಗೆದುಕೊಂಡು ಅದರಲ್ಲಿ ಒಂದು ಸೈಕಲ್ ತೆಗೆದು ನಮ್ಮ ಅಪ್ಪಾಜಿ ಅವರ ಐಡಿಯಾ ಗುರುಳೆ. 5 ವ್ಯವಸ್ಥೆ ಆಯ್ತು, ಇನ್ನೊಂದು ವ್ಯವಸ್ಥೆ ಮಾಡ್ಬೇಕು, ಇಷ್ಟೊಂದೆಲ್ಲ ದೇವಸ್ಥಾನದ ಹೆಸರಲ್ಲಿ ಮಾಡ್ತಾ ಇದೀವಿ, ದೇವಸ್ಥಾನದಿಂದಲೇ ಏನಾದ್ರೂ ನಾವು ಕೊಡೋಕೆ ಕೊಡೋಣ ಅಂತ ಹೇಳ್ಬಿಟ್ಟು ಉಂಡಿ ಹಣ ತೆಗೆದುಕೊಂಡು ಅದ್ರಲ್ಲಿ ಒಂದು ಸೈಕಲ್ಗೆ ಪ್ರೊವೈಡ್ ಮಾಡಿದರೆ ಅದಕ್ಕೆ ನಾನು ಅತಿ ಹೆಚ್ಚಾಗಿ ಋಣಿಯಾಗಿರ್ತೀನಿ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳು ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ಪರಶುರಾಮ್ ಸರ್ ಇರ್ಬೋದು, ಮೋಹನ್ ಸರ್ ಇರ್ಬೋದು, ಇವರು ಸಹ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ. ಇವರೊಂದು ಮಾತು ಕೇಳಬೇಕು ಅಂದ್ರೆ ನಾವು ಇಷ್ಟೆಲ್ಲ ಇದನ್ನ ಮಾಡ್ತಾ ಇದೀವಿ. ಈ ಒಂದು ಗ್ರಾಮಕ್ಕೆ ನಮ್ಮ ಪರಶುರಾಮ್ ಸರ್ ಅವ್ರು ಬಂದಿರ್ತಕ್ಕಂಥದ್ದು ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಅವ್ರಿರ್ತಕ್ಕಂಥ ಪೊಸಿಷನ್ ನಾವು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ತಮ್ಮ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಅಂದ್ರೆ ಒಬ್ರು ಮಹೇಶ್ ಸರ್ ಅಂತ ಹೇಳ್ಬಿಟ್ಟು ಸರ್ ಅನನ್ಯ ಕಾಲೇಜ್ನಲ್ಲಿ ವರ್ಕ್ ಮಾಡ್ತಿದ್ರೆ, ಅವ್ರ ಮನೆಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. MSW ಮಾಡ್ತಿದ್ದೀರಾ ಅಂದಾಗ ಹೌದು ಪರಶುರಾಮ್ ಸರ್ ಅಲ್ಲೇ ಮುಖ್ಯಸ್ಥರು ಅಂತ ಹೇಳ್ಬಿಟ್ಟು ಅವ್ರು ನಿಮ್ ಬಗ್ಗೆ ಮಾತಾಡಿದ್ರು. ಅವ್ರ ಕಾಂಟ್ಯಾಕ್ಟ್ ನಮ್ಮ ಹತ್ರ ಇತ್ತು, ನಮ್ ಕಾಂಟ್ಯಾಕ್ಟ್ ಅವ್ರ ಹತ್ರ ಇತ್ತು. ಒಂದು ಸ್ಟೇಟಸ್ ಹಾಕೊಂಡಿದ್ದೆ ಗುರುಗಳೇ ಅವರು, ಪರಶುರಾಮ್ ಸರ್ ಅವರ ಒಂದು ವಿಡಿಯೋನ ಹಾಕೊಂಡು ಇನ್ಸ್ಪಿರೇಷನ್ ಮೈ ಇನ್ಸ್ಪಿರೇಷನ್ ಅಂತ ಹೇಳ್ಬಿಟ್ಟು ಅವ್ರು ಹಾಕೊಂಡಿದ್ರು. ಅಂದ್ರೆ ಅನನ್ಯ ಒಂದು ದೊಡ್ಡ ಕಾಲೇಜಲ್ಲಿ ತಾವು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿರ್ತಕ್ಕಂಥವ್ರು ಒಬ್ರನ್ನ ಇನ್ಸ್ಪಿರೇಷನ್ ಅಂತ ಹಾಕಂತ ಇದಾರೆ ಅಂದ್ರೆ ಅವ್ರಿರ್ತಕ್ಕಂಥ ಒಂದು ಮಟ್ಟನೇ ಬೇರೆ. ಅವ್ರ
ನಾರ್ಮಲಿ ನಮ್ಮ ಮಕ್ಕಳುಗಳಿಗೆ ಹೇಳ್ತಾ ಇರ್ತೀವಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಯೋಚನೆ ಎಷ್ಟು ಮಾಡ್ತೀವಿ ಅಷ್ಟು ಏನೋ ಸ್ಪೀಡ್ ಆಗಿ ಆಕ್ಷನ್ ಮಾಡ್ಬೇಕು ಅಂತ ಹೇಳಿ. ಕ್ಯಾಂಪು ನಾವು ಪಾವಗಡದಲ್ಲಿ ಒಂದು 6 ದಿನದ ಕ್ಯಾಂಪ್ ಹಾಕೊಳ್ತೀವಿ, ಅದ್ರಲ್ಲಿ ಅವರೆಲ್ಲ ಬಂದು ಅಲ್ಲೇ ಇರ್ಬೇಕಾಗತ್ತೆ. ಅವಾಗ ಇನ್ನೇನು ಮುಗಿಯೋಂಥ ಸಂದರ್ಭದಲ್ಲಿ ಮಂಜು ಬಂದು ಕೇಳ್ದ, ಸರ್ ಈ ಥರ ಇದೆ ಅಂತ. ನಾವು ಫಸ್ಟು ನಮ್ಮ ಕೋರ್ಸಿಂದ ಏನು ಸ್ಪೆಷಲ್ ಅಂದ್ರೆ ಮಕ್ಳುಗಳು ಏನಾದ್ರು ಮಾಡ್ತಾರೆ ಅಂದ್ರೆ ಫಸ್ಟ್ ಮಾಡಕ್ ಬಿಡ್ತೀವಿ. ಮಾಡಕ್ ಬಿಟ್ಟಾಗ ಅವ್ರಿಗೆ ಏನು ಕಷ್ಟ, ಅದ್ರಿಂದ ಏನು ನೋವು ನೋವು ಗೊತ್ತಾಗುತ್ತೆ. ಅದಾದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆಯ್ತು ನೀನ್ ಮಾಡಪ್ಪ ಅಂತ ಹೇಳಿದ್ವಿ. ವೇದಿಕೆ ಮೇಲೆ ಅವನು ಫೀಡ್ಬ್ಯಾಕ್ ಕೇಳಕ್ ಬಂದಾಗ ಗುರುಗಳನ್ನ ಕೇಳ್ದ. ಗುರುಗಳು ಒಂದ್ ಸೈಕಲ್ ಕೇಳಿದ್ದವನು ಆಕ್ಚುಲಿ, ಮಂಜು ಒಂದ್ ಸೈಕಲ್ ಕೇಳಿದ್ದ. ಗುರುಗಳು ನಮ್ಮ ಯೂನಿವರ್ಸಿಟಿಲಿ ಬಂದಾಗ 2 ಸೈಕಲ್ ಅನೌನ್ಸ್ ಮಾಡಿದ್ರು. ಅಂದ್ರೆ ಒಬ್ರು ಒಂದ್ ಹೆಜ್ಜೆ ಮುಂದೆ ಇಟ್ರೆ ಎಷ್ಟು ಹೆಜ್ಜೆಗಳು ನಿಮ್ ಜೊತೆ ಬರುತ್ತೆ ಅನ್ನಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಈ ಗ್ರಾಮದ ಬಗ್ಗೆ ಮಂಜು ಮತ್ತೆ ಅವ್ರ ತಂದೆ, ಅವ್ರ ಕುಟುಂಬ ಎಲ್ಲ ಹಿರಿಯರಿಟ್ಟಿರ್ತಕ್ಕಂಥ ಗೌರವ. ಮತ್ತೆ ನೀವೆಲ್ಲ ನಿಮ್ಮನ್ನ ನೋಡಿದಾಗ ನನಗೆ ಮೋಹನ್ಗೆ ಹೇಳ್ತಾ ಇದ್ದೆ, ತುಂಬಾ ಖುಷಿ ಆಗುತ್ತೆ. ನೀವೆಲ್ಲ ಇನ್ನೊಂದು 5ರಿಂದ 8 ವರ್ಷ ಕಷ್ಟಪಟ್ಬಿಟ್ರೆ ನೀವು ಇಲ್ಲಿ ಕೂತಿರೋ ಅಷ್ಟೇ ಜನ ಸಾಕು, ಇನ್ಯಾರು ಜಾಸ್ತಿ ಬೇಡ. ನೀವು ಇಲ್ಲಿ ಏನು ಕೂತಿದಾರಲ್ಲ ನೀವೇ ಈ ಗೊಲ್ರಟ್ಟಿಗೆ ದೊಡ್ಡ ಏನೋ ಆಸ್ತಿ ಆಗ್ಬಿಡ್ತೀರಿ ಅಲ್ವಾ? ಚಪ್ಪಲಿ ಹೊಡ್ಕೊಳ್ರಿ ನಿಮ್ಗೆಲ್ಲ.
ತುಮಕೂರು ಎಷ್ಟು ಕಿಲೋಮೀಟರ್ ಇದೆಯಪ್ಪ ಈ ಕಡೆ ಬಂದ್ರೆ? ಮರಿ, ತುಮಕೂರು ಎಷ್ಟು ಕಿಲೋಮೀಟರ್ ಇದೆ?
24.
ಹಾ? 26 ಕಿಲೋಮೀಟರ್. ಬೆಂಗಳೂರು? ಹಾ, ನೀವು ಎಷ್ಟು ಒಳ್ಳೆ ಜಾಗದಲ್ಲಿ ಇದ್ದೀರ ಅಂದ್ರೆ ಬಲಗಡೆ ತಿರುಗಿದ್ರೆ ಬೆಂಗಳೂರು, ಎಡಗಡೆ ತಿರುಗಿದ್ರೆ ತುಮಕೂರು. ಆಯ್ತಲ್ಲ? ದಾಬಸ್ಪೇಟೆ ಅಂತ ತುಮಕೂರುವರೆಗೂ ನಿಮಗೆ full industrial area, school, college. ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಚೆನ್ನಾಗಿ ಓದ್ಬಿಟ್ರೆ ಮುಗೀತು ಅಷ್ಟೇ. ಇನ್ನೇನು ಮಾಡ್ಬೇಕು, ಎಲ್ಲ ನಿಮ್ಮ ಮನೆ ಬಾಗ್ಲಿಗೆ ಬಂದಿದೆ ಈಗ. ಸೈಕಲ್ ಹೆಂಗ್ ನಿಮ್ಮನೆ ಬಾಗ್ಲಿಗೆ ಬಂತು, ಈ ಬುಕ್ಕು ಪೆನ್ ಹೆಂಗ್ ನಿಮ್ಮನೆ ಬಾಗ್ಲಿಗೆ ಬಂತು, ಎಲ್ಲ ನಿಮ್ಮನೆ ಬಾಗ್ಲಿಗೆ ಬರುತ್ತೆ ಈಗ, ಅಲ್ವಾ? ಕರೆಕ್ಟಾ? ಚೆನ್ನಾಗಿ ಓದ್ತೀರಾ? ಹಾ, ಚೆನ್ನಾಗಿ ಓದ್ತೀರಾ? ಹಾ, ಡೈಲಿ ಮೊಬೈಲ್ ನೋಡ್ಬೇಕು, ಕರೆಕ್ಟಾ?
No sir.
ನೋಡೋದು ಮೊಬೈಲ್ ನೋಡಲ್ವಾ?
ನೋಡ್ತೀವಿ.
ಏ, ಡೈಲಿ 8 ಗಂಟೆ ಮೊಬೈಲ್ ನೋಡ್ಬೇಕು, ಸರಿನಾ ತಪ್ಪಾ ಇದು? ತಪ್ಪಾ? ಓ, ವೆರಿ ಗುಡ್. ಎಷ್ಟು ಹೊತ್ತು ನೋಡ್ಬೇಕು ಮತ್ತೆ ಮೊಬೈಲ್ನ? ನೋಡಂಗೆ ಇಲ್ವಾ? Very good.
ಇಂದ ಬೆಳಗ್ಗೆ ಕೆಳಗಡೆ ಹೋದರೆ ಗಾಡಿಗಳು ಸಿಗ್ತಿರ್ಲಿಲ್ಲ, ಲೇಟ್ ಆಗೋದು. ಪ್ರೇಯರ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ ದಿನ. ಆಮೇಲೆ ಪ್ರೇಯರ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಅಲ್ಲೋದ್ರೆ ತಿರ್ಗಿ ಒಂದೇ ಹೋದರೆ ಬಸ್ ಸಿಗ್ತಿರ್ಲಿಲ್ಲ, ಆಟೋ ಸಿಗ್ತಿರ್ಲಿಲ್ಲ. ಅಲ್ಲಿಂದ ಯಾರನ್ನ ಬಂದರೆ ಹೋಗ್ಬೇಕಾಗಿತ್ತು. ನಮಗೆ ತುಂಬ ತೊಂದರೆ ಆಗ್ತಿತ್ತು ದಿನ ಪ್ರೇಯರ್ಗೆ ಹೋಗ್ತಾ. ಒಂದೊಂದು ಪೀರಿಯಡ್ ಆದಮೇಲೆ ಹೋಗೇವಿ. ಆಮೇಲೆ ಈ ಸೈಕಲ್ ಕೊಟ್ಟಿರೋದು ನಮ್ಗೆ ತುಂಬ ಖುಷಿ ಆಗುತ್ತೆ. ಬೇಗ ಬೇಗ ಹೋಗ್ಬೋದು ಸ್ಕೂಲಿಗೆ.
ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಕಾಡುಗೊಲ್ಲ ಸಾಂಸ್ಕೃತಿಕ ಟ್ರಸ್ಟ್ನ ವತಿಯಿಂದ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೆಲ್ಲ ಭೂತಪ್ಪ ಸ್ವಾಮಿ ಸಮಿತಿಯಿಂದ ಆರು ಜನ ವಿದ್ಯಾರ್ಥಿಗಳಿಗೆ ಇವತ್ತು ಉಚಿತವಾದಂಥ ಸೈಕಲ್ನ ಕೊಟ್ಟಿದ್ದಾರೆ ಮತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಸೈಕಲ್ನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಇಲ್ಲಿಗೆ ಸರಿಯಾದಂಥ ಸಮಯದಲ್ಲಿ ಸಾರಿಗೆ ವ್ಯವಸ್ಥೆ ಇಲ್ಲದ ಕಾರಣ, ಅಂದರೆ ಬಸ್ಗಳಿದ್ದಾವೆ, ಬಟ್ ಆ ಸ್ಕೂಲ್ ಟೈಮಿಗೆ ಅವರಿಗೆ ಈ ಗ್ರಾಮದಿಂದ ಬಸ್ ಇರಲಿಲ್ಲ. ಅದನ್ನು ಮನಗೊಂಡಂಥ ಸಮಾಜ ಕಾರ್ಯ ವಿದ್ಯಾರ್ಥಿ ಮಂಜುನಾಥ್ ಅವರು ಮತ್ತು ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ರಾಮದವರ ಒಂದು ಸಹಕಾರದಲ್ಲಿ ಮತ್ತು ಪಾವಗಡದ ಜಪಾನ ಸ್ವಾಮಿಗಳು ಎರಡು ಸೈಕಲ್ನ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಉದ್ದೇಶ ಏನಪ್ಪ ಅಂತೇಳಿದ್ರೆ, ವಿದ್ಯಾರ್ಥಿಗಳು ಹೇಳ್ದಾಗೆ ಪ್ರಾರ್ಥನೆ ಟೈಮಿಂದನೇ ಅವರೆಲ್ಲ ಸ್ಕೂಲ್ನ ಒಂದು ಅನುಭವ, ಶೈಕ್ಷಣಿಕ ಅನುಭವ ಪಡಿಬೇಕು ಅನ್ನೋದಾಗಿರುತ್ತೆ. ಹಾಗಾಗಿ ಸೈಕಲ್ ಕೊಟ್ಟಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಅಭಿವೃದ್ಧಿಗೆ ಮತ್ತು ಶೈಕ್ಷಣಿಕದಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನ ಕಡಿಮೆ ಮಾಡುವಂಥ ಉದ್ದೇಶದಿಂದ ಆಗಿದೆ. ಹಾಗಾಗಿ ಸಹಕರಿಸಿದಂಥ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಸಂಸ್ಥೆಗಳಿಗೂ ನಾನು ನಮಸ್ಕಾರ.
ನೀವು
ಟ್ರಸ್ಟ್ ವತಿಯಿಂದ ಭಾಗವಹಿಸಿದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಪೆನ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿತ್ತು. ಧನ್ಯವಾದಗಳು. ನಿಮ್ಮ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ. ಬೆಲ್ ಬಟನ್ ಒತ್ತಿ.